ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಯುನಿಕ್ ಟಾಪಿಕ್ ಏನಂದರೆ, ವಯಸ್ಸಾಗುವ ಭಯವಿದ್ದರೆ. ವಯಸ್ಸಾಗುವುದು ಜೀವನದ ಸಹಜ ಪ್ರಕ್ರಿಯೆ. ಪ್ರತಿ ಸುಕ್ಕು ನಮ್ಮ ಜೀವನದ ಕತೆ ಹೇಳುತ್ತದೆ. ಪ್ರತಿ ನರೆಕೂದಲು ನಮ್ಮ ಅನುಭವದ ಸಾಕ್ಷಿ. ಈ ವಿಷಯದ ಬಗ್ಗೆ ಇನ್ನೂ ಹೆಚ್ಚು ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಬೆಳಗ್ಗೆ ಕನ್ನಡಿಯ ಮುಂದೆ ನಿಂತಾಗ ಮೊದಲ ಸುಕ್ಕು ಕಾಣಿಸಿತು. ಹೊಸ ಬಿಳಿ ಕೂದಲು ಬೆಳಕಿಗೆ ಹೊಳೆಯುತ್ತಿತ್ತು. ಆಗಷ್ಟೇ ತಿಳಿದ ವಿಷಯವೇನೆಂದರೆ ವಯಸ್ಸಾಗುತ್ತಿದೆ ಎಂದು. ಪ್ರತಿ ಮಹಿಳೆಯ ಕನ್ನಡಿಯೂ ಒಂದು ದಿನ ಇಂತಹ ಸತ್ಯವನ್ನು ಹೇಳುತ್ತದೆ. ಆದರೆ ಈ ಸುಕ್ಕುಗಳು, ಇವು ನಮ್ಮ ನಗುವಿನ ಗೆರೆಗಳು. ಈ ನರೆಕೂದಲುಗಳು, ಇವು ನಮ್ಮ ಅನುಭವದ ಕಿರೀಟ. ಹೌದು, ವಯಸ್ಸಾಗುವುದು ಒಂದು ಅಧ್ಯಾಯದ ಮುಕ್ತಾಯವಲ್ಲ, ಅದು ಹೊಸ ಕಥೆಯ ಆರಂಭ. ಇತ್ತೀಚಿನ ಸಂಶೋಧನೆಗಳಲ್ಲಿ ತಿಳಿದು ಬಂದಂತಹ ಸತ್ಯವೇನೆಂದರೆ, 40ರ ನಂತರದ ವರ್ಷಗಳು ಮಹಿಳೆಯರ ಸುವರ್ಣಕಾಲ. ಈ ವಯಸ್ಸಿನಲ್ಲಿ ಅವರ ಆತ್ಮವಿಶ್ವಾಸ ತನ್ನ ಪರಾಕಾಷ್ಠೆಗೆ ತಲುಪುತ್ತದೆ. ಅನುಭವದ ಪರಿಪಕ್ವತೆ, ಆರ್ಥಿಕ ಸ್ವಾವಲಂಬನೆ ಮತ್ತು ಮಾನಸಿಕ ದೃಢತೆ ಒಟ್ಟುಗೂಡಿ ಅವರನ್ನು ಹೊಸ ಎತ್ತರಕ್ಕೆ ಕೊಂಡೊಯ್ಯುತ್ತದೆ. ಇದು ಕೇವಲ ಸ್ವಾತಂತ್ರ್ಯದ ಕಾಲವಲ್ಲ, ಇದು ಸ್ವಪ್ನಗಳನ್ನು ನನಸಾಗಿಸುವ ಕಾಲ. ವಯಸ್ಸಾಗುವುದು ಜೀವನದ ಸಹಜ ಹರಿವು ಎಂದು ಆಯುರ್ವೇದ ಹೇಳುತ್ತದೆ. ಈ ನೈಸರ್ಗಿಕ ಪಯಣವನ್ನು ಆರೋಗ್ಯಕರವಾಗಿ ಸ್ವೀಕರಿಸಲು ಪುರಾತನ ಗ್ರಂಥಗಳು ಸರಳ ಮಾರ್ಗವನ್ನು ತೋರುತ್ತವೆ. ಪ್ರತಿದಿನ ಅಭ್ಯಂಗ ಸ್ನಾನ, ತ್ರಿಫಲ ಅಶ್ವಗಂಧ ಸೇವನೆ ಮತ್ತು ಯೋಗ, ಧ್ಯಾನ ಅಭ್ಯಾಸಗಳಿಂದ ದೇಹ ಮತ್ತು ಮನಸ್ಸುಗಳ ಸಮತೋಲನ ಸಾಧ್ಯ. ಇದರಿಂದ ವಯೋಸಹಜ ಬದಲಾವಣೆಗಳನ್ನು ಆತ್ಮವಿಶ್ವಾಸದಿಂದ ಎದುರಿಸಬಹುದು. ಅಧ್ಯಯನವು ತೋರಿಸಿದಂತೆ ನಿಯಮಿತ ವ್ಯಾಯಾಮ, ಸಮತೋಲಿತ ಆಹಾರ ಮತ್ತು ಸಕಾರಾತ್ಮಕ ಮನೋಭಾವ ಹೊಂದಿರುವ ಮಹಿಳೆಯರು ವಯಸ್ಸಾಗುವ ಭಯವನ್ನು ಉತ್ತಮವಾಗಿ ನಿಭಾಯಿಸುತ್ತಾರೆ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ವಯೋವೃದ್ಧರನ್ನು ಗೌರವಿಸುವ ಪರಂಪರೆ ಇದೆ. ಆದರೆ ಆಧುನಿಕ ಜಗತ್ತಿನಲ್ಲಿ ಸೌಂದರ್ಯದ ಮಾನದಂಡಗಳು ಅನೇಕ ಮಹಿಳೆಯರ ಮೇಲೆ ಒತ್ತಡ ಹೇರುತ್ತವೆ. ಸಾಮಾಜಿಕ ಬೆಂಬಲ ಗುಂಪುಗಳು, ಧ್ಯಾನ ಮತ್ತು ಮಾನಸಿಕ ಆರೋಗ್ಯ ತಜ್ಞರ ಸಹಾಯ ಪಡೆಯುವುದರಿಂದ ಈ ಭಯವನ್ನು ನಿವಾರಿಸಬಹುದು. ಹಾಗೆಯೇ ಇತ್ತೀಚಿನ ಅಧ್ಯಯನವೊಂದರ ಪ್ರಕಾರ ಸಕ್ರಿಯ ಜೀವನ ಶೈಲಿ, ಸಾಮಾಜಿಕ ಸಂಪರ್ಕಗಳು ಮತ್ತು ನಿರಂತರ ಕಲಿಕೆಯಿಂದ ವಯಸ್ಸಾಗುವ ಪ್ರಕ್ರಿಯೆಯನ್ನು ಸಕಾರಾತ್ಮಕವಾಗಿ ಎದುರಿಸಬಹುದು.
ವಯಸ್ಸಾಗುವುದು ಒಂದು ಹೊಸ ಅಧ್ಯಾಯದ ಆರಂಭ. ಈ ಸತ್ಯವನ್ನು ಅರ್ಥ ಮಾಡಿಕೊಂಡಾಗ ಭಯ ಕರಗಿ ಹೋಗುತ್ತದೆ ಹಾಗೂ ಆತ್ಮವಿಶ್ವಾಸ ಮೂಡುತ್ತದೆ. ನಮ್ಮ ಮನಸ್ಥಿತಿ ನಮ್ಮ ದೇಹದ ವಯಸ್ಸಾಗುವ ಪ್ರಕ್ರಿಯೆಯ ಮೇಲೆ ನೇರವಾಗಿ ಪ್ರಭಾವ ಬೀರುತ್ತದೆ. ನಾನು ಮುದುಕಿಯಾಗುತ್ತಿದ್ದೇನೆ, ನನ್ನಿಂದ ಏನೂ ಸಾಧ್ಯವಿಲ್ಲ, ನಾನು ಅಶಕ್ತಳಾಗುತ್ತಿದ್ದೇನೆ ಎಂಬಂತಹ ನಕಾರಾತ್ಮಕ ಆಲೋಚನೆಗಳು ಶರೀರದ ರೋಗ ನಿರೋಧಕ ಶಕ್ತಿಯನ್ನು ಕುಗ್ಗಿಸುತ್ತವೆ. ಕೆಲವರು ಹೇಳುವುದನ್ನು ನೀವು ಈಗಾಗಲೇ ನೋಡಿರಬಹುದು. ಏನೆಂದರೆ, ನನ್ನ ಮೊಮ್ಮಕ್ಕಳ ಜೊತೆ ಆಟವಾಡುವಾಗ ನನ್ನ ವಯಸ್ಸು ಮರೆತೇ ಹೋಗುತ್ತದೆ. ಅವರ ಈ ಮಾತು ವಯಸ್ಸಾಗುವುದನ್ನು ಸ್ವೀಕರಿಸುವ ಸಕಾರಾತ್ಮಕ ದೃಷ್ಟಿಕೋನದ ಉದಾಹರಣೆಯಾಗಿದೆ. ಯೌವನವೆಂಬುದು ಜನ್ಮಪತ್ರದ ದಿನಾಂಕವಲ್ಲ, ಅದು ಮನಸ್ಸಿನ ಮಿಡಿತ. ಕಾಲದ ಹೆಜ್ಜೆಗಳು ಮುಂದೆ ಸಾಗಿದಂತೆ ನಮ್ಮೊಳಗಿನ ಚೈತನ್ಯದ ಬೆಳಕು ಮತ್ತಷ್ಟು ಪ್ರಜ್ವಲಿಸುತ್ತದೆ. ವಯಸ್ಸಾದಂತೆ ದೊರೆಯುವ ಸಮಯವು ಕೇವಲ ವಿಶ್ರಾಂತಿಯ ಅವಧಿಯಲ್ಲ, ಅದು ನಮ್ಮ ಎರಡನೇ ವಸಂತದ ಆರಂಭ. ಇದನ್ನು ಸದುಪಯೋಗಿಸಿಕೊಳ್ಳಲು ಕೆಲವು ಸುವರ್ಣ ಸೂತ್ರಗಳಿವೆ. ನಿಮ್ಮ ಪ್ರತಿದಿನವನ್ನು ಸಾಹಸದ ಕಥೆಯನ್ನಾಗಿಸಿ. ಬೆಳಗ್ಗೆ ಸೂರ್ಯನ ಮೊದಲ ಕಿರಣಗಳೊಂದಿಗೆ ಎದ್ದು ಉದ್ಯಾನದಲ್ಲಿ ಹೊಸ ಮಿತ್ರರೊಂದಿಗೆ ನಡೆದಾಡಿ. ಮನೆಯ ತೋಟದಲ್ಲಿ ಯೋಗಾಸನ ಮಾಡಿ. ಮಕ್ಕಳಿಂದ ಹೊಸ ತಂತ್ರಜ್ಞಾನ ಕಲಿಯಿರಿ. ಸಂಜೆ ನಿಮ್ಮ ಅನುಭವಗಳನ್ನು ಹಂಚಿಕೊಳ್ಳಿ. ಇದರಿಂದಾಗಿ ನಿಮ್ಮ ಮನಸ್ಸಿಗೆ ನಿತ್ಯ ಚೈತನ್ಯ ದೊರೆಯುತ್ತದೆ. ಇನ್ನು ವಾರಾಂತ್ಯದಲ್ಲಿ ಹೊಸ ಸವಾಲುಗಳನ್ನು ಸ್ವೀಕರಿಸಿ. ಒಂದು ದಿನ ರಂಗೋಲಿ, ಮತ್ತೊಂದು ದಿನ ಕತೆ ಹೇಳುವ ಕಲೆ, ಮುಂದಿನ ಸಲ ಸಂಗೀತ ವಾದ್ಯ. ತಿಂಗಳಿಗೊಮ್ಮೆ ಹೊಸ ಸ್ಥಳ, ಹೊಸ ರುಚಿ, ಹೊಸ ಕಲೆ. ಇದು ಜೀವನಕ್ಕೆ ನವಚೈತನ್ಯವನ್ನು ನೀಡುವುದರ ಜೊತೆಗೆ ನಿಮ್ಮ ನಗು ಮತ್ತು ಆನಂದವನ್ನು ಹೆಚ್ಚಿಸುತ್ತದೆ. ಇದೇ ನಿಮ್ಮ ಯೌವನದ ದೀಪ. ಅದನ್ನು ನಿತ್ಯ ಹೊತ್ತಿಸಿ ಇಡಿ. ನಿಮ್ಮ ವಯಸ್ಸು ಕೇವಲ ಸಂಖ್ಯೆ, ನಿಮ್ಮ ಉತ್ಸಾಹವೇ ನಿಮ್ಮ ನಿಜವಾದ ವಯಸ್ಸು.